ಕೊಡಗು ಜಿಲ್ಲೆಯ ರೈತ ಸಂಘದ ಅಧ್ಯಕ್ಷರಾಗಿ ಮನು ಸೋಮಯ್ಯ ಮುಂದುವರಿಕೆ. ರಾಜ್ಯ ರೈತ ಸಂಘದಿಂದ ಮನು ಸೋಮಯ್ಯ ವಜಾಗೊಂಡ ಹಿನ್ನೆಲೆಯಲ್ಲಿ ತುರ್ತು ಸಭೆ ಸೇರಿದ ಪದಾಧಿಕಾರಿಗಳು. ಸರ್ವಾನುಮತದಿಂದ ಮನು ಸೋಮಯ್ಯನವರ ಆಯ್ಕೆ. ಗೋಣಿಕೊಪ್ಪ ರೈತ ಸಂಘದ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ನಿರ್ಣಯ ಅಂಗೀಕಾರ. ರಾಜ್ಯ ರೈತ ಸಂಘದ ಶಿಸ್ತು ಪಾಲನೆ ಸಮಿತಿಯಿಂದ ವಜಾಗೊಂಡಿದ್ದ ಬೆನ್ನ ಹಿಂದೆಯೇ ಸಭೆ ನಡೆಸಿದ ಪದಾಧಿಕಾರಿಗಳು. ಜಿಲ್ಲೆಯ 5 ತಾಲೂಕಿನ ಪದಾಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಳ್ಳುವಿಕೆ. ಕಾಡ್ಯಮಾಡ ಮನು ಸೋಮಯ್ಯ ಸೇರಿದಂತೆ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು ಮುಂದುವರಿಕೆ. ಜಿಲ್ಲೆಯಲ್ಲಿ ರೈತ ಸಂಘ ಮತ್ತಷ್ಟು ಹೋರಾಟ ಕೈಗೆತ್ತಿಕೊಳ್ಳಲು ಒಮ್ಮತದ ತೀರ್ಮಾನ. ಸಭೆಯಲ್ಲಿ ಮನು ಸೋಮಯ್ಯ ಸೇರಿದಂತೆ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳ ಉಪಸ್ಥಿತಿ.
ಏನು ಈ 2 ದಿನಗಳ ಹಿಂದೆ ರಾಜ್ಯ ಸಮಿತಿ ಅಂತ ಹೇಳ್ಕೊಂಡಿರ್ತಕ್ಕಂಥ ಸಮಿತಿ ನಮ್ಮ ಕೊಡಗು ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಕೈ ಬಿಟ್ಟಿದ್ದೇವೆ ಅಂತ ಹೇಳ್ತಕ್ಕಂತಹ ಒಂದು ನಿರ್ಣಯಕ್ಕೆ ಅಥವಾ ಅವ್ರು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನವನ್ನು ನಮ್ಮ ಕೊಡಗಿನ 5 ತಾಲೂಕುಗಳ ತಾಲೂಕು ಸಂಘಟನೆಗಳ ಅಧ್ಯಕ್ಷರು, ಸದಸ್ಯರು, ಕಾರ್ಯಕರ್ತರು ಎಲ್ಲರೂ ಸೇರಿ ರೈತ ಸಂಘಟನೆಯ ಪ್ರಬುದ್ಧ ಜನ ಇವತ್ತಿಲ್ಲಿ ಭಾಗವಹಿಸಿ ಒಕ್ಕೊರಲಿನಿಂದ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ಏನು ಅಂತಂದರೆ, ಏನು ಇವತ್ತು ನಾವು ನಮ್ಮ ರಾಜ್ಯ ಸಮಿತಿಗೆ ಆಯ್ಕೆಯಾಗಿದ್ದಂತಹ ನಮ್ಮ ಪದಾಧಿಕಾರಿಗಳನ್ನು ಮತ್ತೊಮ್ಮೆ ಒಕ್ಕೊರಲಿನಿಂದ ಎಲ್ಲರೂ ಕೂಡ ಅವರನ್ನು ಸ್ಪಷ್ಟವಾಗಿ ಮುಂದಿನ ಅವಧಿಯವರೆಗೂ ಕೂಡ ಅವರೇ ಈ ಒಂದು ಸಂಘದ ಪದಾಧಿಕಾರಿಗಳಾಗಿ ಪದೋನ್ನತರಾಗಿ ರಾಜ್ಯವನ್ನಾಗಲಿ ಜಿಲ್ಲೆಯನ್ನಾಗಲಿ ಪ್ರತಿನಿಧಿಸುತ್ತಾರೆ. ಅವರಿಗೆ ಸರ್ವಾನುಮತದಿಂದ ನಾವು ಕೈ ಎತ್ತುವುದರ ಮೂಲಕ ನಮ್ಮ ಸಹಮತವನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಹಾಗೆ ಮುಂದೆ ನಮ್ಮ ಧೀಮಂತ ನಾಯಕರಾಗಿರ್ತಕ್ಕಂಥ ಮನು ಸೋಮಯ್ಯನವರು ಈ ಹಿಂದೆ ಹತ್ತಾರು ಹೋರಾಟಗಳನ್ನು ಮಾಡೋ ಜನಪರವಾದಂಥ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಕೇವಲ ಸೀಮಿತವಾಗಿರ್ತಕ್ಕಂತಹ ಯಾವುದೇ ಒಂದು ಲಾಭ ಲಾಲಸೆಗಾಗಿ ಮಾಡಿರ್ತಕ್ಕಂಥ ಹೋರಾಟಗಳಲ್ಲ ಇದು. ಕೊಡಗಿನ ಜನ, ನೆಲ, ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಉಳಿಸ್ಕೊಂಡು ಬಂದಿರತಕ್ಕಂತಹ ಒಂದು ನ್ಯಾಯಯುತವಾದ ನೆಲೆಗಟ್ಟಿನ ಮೇಲೆ ಚಳುವಳಿಯನ್ನ ನಡೆಸ್ಕೊಂಡು ಬಂದಿರತಕ್ಕಂತಹ ಹಿರಿಯ ಪ್ರಬುದ್ಧ ರೈತಾಪಿ ವರ್ಗವನ್ನ ಒಂದೆಡೆ ತೆಗೆದುಕೊಂಡು ಹೋಗಿ ಇವತ್ತು ಜಿಲ್ಲೆಯ ಜ್ವಲಂತ ಸಮಸ್ಯೆಗಳನ್ನ ನಿರ್ಮೂಲನ ಮಾಡಿ, ಅದು ಅಧಿಕಾರಿ ವರ್ಗವೇ ಇರಲಿ, ರಾಜಕೀಯ ಬಣಗಳಿರಲಿ, ಅದಕ್ಕೆ ತಮಗೆ ಪಡ್ಕೋಬೇಕಾದಂತಹ ನ್ಯಾಯಸಮ್ಮತವಾದ ಬೇಡಿಕೆಗಳನ್ನ ಜನಪರವಾಗಿ ಮಾಡಿರ್ತಕ್ಕಂಥದ್ದು ಇವತ್ತು ನಾವು ನೀವೆಲ್ಲ ತಿಳ್ಕೊಂಡಿರ್ತಕ್ಕಂಥ ವಿಚಾರ. ಆದ್ರಿಂದ ಇವತ್ತು ನಮ್ಮ ಜಿಲ್ಲೆಯ ರೈತ ಬಂಧುಗಳು, ರೈತ ಸಂಘಟನಾ ಪ್ರಮುಖರು ಎಲ್ಲರೂ ತೆಗೆದುಕೊಂಡ ನಿರ್ಣಯ ಪ್ರಕಾರ ಮನುಸ್ವಾಮಯ್ಯನವರ ಧೀಮಂತ ಅಧ್ಯಕ್ಷತೆಯಲ್ಲಿ ಕೊಡಗು ಮುಂದೆ ಕೊಡಗು ರೈತ ಸಂಘ ಮುಂದುವರಿತ ಹೇಳ್ತಕ್ಕಂಥ ಅವಕಾಶವನ್ನ ಅವರಿಗೆ ಶುಭಕಾಮನೆಗಳನ್ನು ಕೂಡ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.